ನನ್ನ ಗೆಳತಿಯರು ಅಂದಂಗ ಆತು ನೋಡು. ಬೀಗತಿ ಬಂದಾಳ ಬಂದಾಳ, ಅವು ಬಂದಿಲ್ಲ ನಮ್ಮ ಮನೆಗೆ. ಏನು ಎಲ್ಲಿ ಹೋಗ್ಯಾವ ಏನೈತಿ ಹಾರಿಗೆ ಹಿಡ್ಕೊಂಡು. ನಾನಾರ ಹೋಗಿ ಅಡ್ಡಾಡಿ ಬರ್ತಾನಟ. ಖಾಲಿ ಕುಂತು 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 ಬೇಜಾರಾತು. ಈಕೇನು ಬೀಗತಿ ಹೊಕ್ಕಾಳ ಹೊಕ್ಕಾಳ ಅಂತ ದಾರಿ ನೋಡೇ ನೋಡಾತನಿ. ಈಕೇನು ಎಲ್ಲಿ ಅಲಗಾಡವಲ್ಲ ಮನಿ ಬಿಟ್ಕೊಟ್ಟ.
ಅಯ್ಯ ಗೌರಿ, ನೋಡ್ಲಿ ಇಲ್ಲಿ ಶರಕ್ಕನ್ನ ಬಾಕ್ಲ ಹಿಡಿದು ಕುಂತ ಬಿಟ್ಟಾಳೆ. ಏನ್ ನಮ್ಮನ್ನೇನ್ ಮರ್ತಾ ಬಿಟ್ಟಾಳ ಏನೈತಿ? ಬಂದಾಳ ಬಂದಾಳ ಬೀಗ್ತಿ, ಮತ್ತೇನು ಮೂರು ಮಂದಿ ಸೊಸ್ತ್ಯಾರ ಬಂದಾರ, ರಾಮ ರಾಣಿ ಹಂಗದಾಳ.
ಹ್ಞೂನ ಪರಕ, ಅಲ್ಲ ಒಂದೀಟ್ರ ಬರೋದು ನಮ್ಮ ಮನೆ ಕಡೆಗೆ. ನಮ್ಮ ಮನೆಗಿಂತ ಬಂದೇ ಇಲ್ಲ ಬಿಡುವ, ನಿಮ್ಮ ಮನೆಗೆ ಬಂದಿಲ್ಲ ನಂಗಾರ?
ಅಯ್ಯ, ನಮ್ಮ ಮನೆಗೆ ಬಂದ್ರ ನಾ ಯಾಕಲೆ ಅನ್ಲಿ ನಿನಗೆ ಹಿಂಗ? ಬಂದೇ ಇಲ್ಲಕ್ಕೆ ನಮ್ಮ ಮನೆಗಿನು.
ಅಯ್ಯ ಅಯ್ಯ, ಅಲ್ಲ ಇದೀಗ್ರ ಅಂದಾನಿ ನನ್ನ ಗೆಳತಿಯರು ಬಂದೇ ಇಲ್ಲ ಅಂತೇಳಿ ಆಗ್ಲಿ ಆಡೋ ಬರಾಕತ್ತಾವಲ್ಲ. ಏನವಾ ಶಾರಕ್ಕ, ಆರಾಮದಿ ಏನೇವ ನಮ್ಮ ಮನೆ ಕಡೆ ಬಂದೇ ಇಲ್ಲಲ್ಲ? ಅಯ್ಯ ಇದೇಗ್ರ ಅಂದೆಲೆ ನಿಮ್ಮ ಮನೆ ಕಡೆ ಹೋಗ್ಬೇಕಂತ ಹೇಳಿ. ಬಾಲೆ ಕುಂದ್ರ ಬಾ. ಪರಕ ಕುಂದ್ರ ನೀನು.
ಏನ ಬಂದ್ ಬೀಗ್ತಿ ಹೋದ್ಲ ನಮ್ಮ ಮನೆಯಿಂದ? ಅದಾಳ ಇನ್ನ?
ಐತೆ ಇವ ಒಳಗೆ ಕುಂತತಿ, ಆದ್ ಹೋಗು ಮಾತ.
ಏನ ಶರಕ್ಕ, ಹಿಂಗ ಆರಾಮದಾಳಲ್ಲ ಬೀಗ್ತಿ?
ಇವ್ವ ಹಾಕಿದರೆ ಏನು ಕೇಳ್ತಿದಿ ನೀನು? ನನ್ನ ಗಂಡರ ಹುಚ್ಚು ಮಾಡ್ದಂಗ ಮಾಡಾಕತ್ತತಿ. ಅದನ್ನ ಇವತ್ತು ಹೊಲ ಕಟ್ಟೇನ್ ನೋಡಿ ಇವತ್ತು. ಹೌದು, ಇಲ್ಲಿ ಕಾಣವಲ್ರಿ, ಎಲ್ಲಿದಾರ ಸಸ್ತ್ಯಾರ ಕಾಣವಲ್ರಿ, ಬೀಗತಿನೂ ಕಾಣವಲ್ಲ. ಕಾಯಿಪಲ್ಲೆ ತರ್ತಾನಂತ ಹೋಗ್ಯಾರ. ಇಷ್ಟರು ಕೂಡೆ ಬಾ ಅಂದ್ವ. ನಾನರ ಎಲ್ಲಿ ಹೋಗ್ಲಿ ಬಿಡ್ಲಿ, ಇಕ್ಕುರ್ ಬೆನ್ ಹತ್ತಿ ಅಡ್ಡಾಡಕ್ ಆಗ್ಬೇಕಲ್ಲೇ ಇವ. ಅದಕ್ಕೆ ಸುಮ್ಮನೆ ಕಟ್ಟಿ ಹಿಡಿದು ಕುಂತಾನ ಇಲ್ಲೇ. ನಿನ್ನ ಬೇಷ್ ಮನಿ ಕಾಯಕ್ ಕುಂದ್ರಸಿಗ್ಯಾರ ನೋಡಿ ಶರಕ್ಕ ಅವ್ರು.
ಹ್ಮ್, ಅದ ಅಂತನೇನು. ಅಲ್ಲ ಶರಕ್ಕ, ಅಲ್ಲ ನೀನು ಹೋಗ್ಬೇಕಿಲ್ಲ, ಏನೇನ್ ಮಾಡ್ತಿದ್ರೆ ಎಲ್ಲ ಗೊತ್ತಾಕಿತ್ತು.
ಅಯ್ಯೋ ಹೌದ್ ನೋಡ್ಲಿ, ನೀನ್ ಅನ್ನೋದು ಕರೇನ. ಅಯ್ಯೋ ನಾನು ಹೋಗ್ಬೇಕಾಗಿತ್ತು ಅನ್ಲೇ ಹಂಗಾರ. ಮೂರು ಮಂದಿ ಸ್ವಸ್ಥ್ಯಾರು ಮೇಂಡಾಗಿ ಹೋದಾಗ ನಾ ಅನ್ಕೊಂಡೆ ನಾನು, ಏನ ಎಲ್ಲಿ ಹೊಂಟಾರ ಇವ್ರು ಅಂತೇಳಿ. ಮತ್ ನನಗೇನ್ ಅನಸ್ತು, ಇವ ಇವ್ಕುರ್ ಕೂಡ ಎಲ್ಲಿ ಹೋಗ್ಲಿ ಬಿಡತ್ತಾಗ, ಅದ್ರಾಗ ಬೇರೆ ಅಡ್ಡಾಡಕ್ ಆಗ್ಬೇಕಲ್ಲ, ಅದ್ರಾಗ ಬೇರೆ ನಿಮ್ಮ ಅಣ್ಣೊಬ್ಬ ಹೊಲಕ್ ಹೋಗ್ಯಾನವ. ಮತ್ತೆ ಏನಾರ ಹೊಟ್ಟೆ ಹಸ್ಕೊಂಡು ಬಣ್ಣ ಅಂತಂದ್ರೆ ಊಟ ಅದು ನೀಡ್ ಕೊಡಾಕ್ ಬೇಕಲ್ಲ, ಮನ್ಯಾಗ ಹೋಗ್ಬೇಕಿ. ನೀವ ಹೋಗ್ರೇವ, ನಂದೇನೈತಿ, ನಾರ ಯಾಕೆ ಬರಕ್ ಹೋಗ್ಲಿ ಅಂತಂದೆ. ಅಲ್ಲ ಒಂದ್ ಮಾತು ಕೇಳ್ತೇನೆ ನಿನಗೆ ನಾನು. ಅಲ್ಲ ನೀವು ಒಲ್ಲೆ ಅಂದಿದ್ದಕ್ಕೆ ಬಾ ಬಾ ಅಂತ ಏನ್ರ ಒತ್ತಾಯ ಮಾಡಿದ್ರ ನೋರು? ಏನು ಅನ್ಲಿಲ್ಲ ನೋಡ್ಲಿ. ಹಂಗಿದ್ರ ಒಲ್ಲೆ ಅಂದ್ರೆ ಬಿಟ್ಟು ಬಿಡ್ರಿ, ನಾವು ಹೋಕೆ ತಗೋರಿ ಹಂಗಾರ ಹೋಗ್ಬಿಟ್ರ ಅವ್ರು.
ನೀನು ಬೇಕು ಬೇಕಂತಾನೆ ಬಿಟ್ಟು ಹೋಗ್ಯಾರಳ ಅವ್ರು. ಅಲ್ಲ, ನಿನ್ನ ಕರ್ಕೊಂಡು ಹೋಗೋದಿದ್ರ ಅತ್ತಿಯಾರ ಅದಕ್ಕೆ ಏನಕತ್ ಬರ್ರಿ, ಒಂದ್ ಹತ್ತು ಹದಿನೈದು ನಿಮಿಷನಾಗ ಅಂದ್ರೆ ಬಂದ್ ಬಿಡೋನು ಅಂತಿದ್ರು ಅವ್ರು. ನಿನ್ ಬಿಟ್ಟು ಯಾಕೆ ಹೋಗ್ಯಾರ ಹೇಳವ್ರು? ಬೇಕು ಬೇಕಂತ ಮಜಾ ಮಾಡಿ ತಿಂದು ಉಂಡು ಬರಾಕ ಹೋಗ್ಯಾರ. ಹೋಗ್ಬೇಕಿಲ್ಲ ನೀನು, ನಿನ್ನ ಮನ್ಯಾಗ ಕುಂತ ಏನ್ ಮಾಡ್ತಿದ್ದಿ? ಹಂಗ ಅಡ್ಡಾಡಿದ್ರ ಕೈಕಾಲು ಸೈಡ್ ಲಾಕಿರ್ಕಿಲ್ಲ.
ಅಯ್ಯೋ ಡಿಂಗ್ರ ಬಿಲ್ಲಿ ಅಂತಾರ, ಬೇಕ್ ಬೇಕಂತ ಬಿಟ್ಟು ಹೋಗ್ಯಾರ ನೋಡ್ಲಿ ಹಂಗಾರ ಅವ್ರು. ನಾನು ಹೋಗ್ಲಿ ಬಿಡ ಯಾಕ, ಯಾಕೆ ತಲೆ ಕೆಡ್ಸ್ಕೊತಿದಿ? ಅಯ್ಯೋ ಮೂರು ಮಂದಿ ಸಸ್ಯಾರ ಹೋಗಿದ್ರ ತಲೆ ಕೆಡ್ಸ್ಕೊತ್ರಿಕಿಲ್ಲೇ ನಾನು. ಆಕೆ ಬೇಕು ಬಂದ ಅಲ್ಲ ಕುಣ್ಕಾಲ್ ಗಿತ್ತಿ ಹಂಗ ನೋಡ್ಬೇಕಿ ನಟ. ಅದೇನೇ ಇವ ತೋಳೆಲ್ಲ ಜಂಪರ್ ಹಾಕೊಂಡ ಛೀ ಅಸಹ್ಯ ಇವ, ಅಂತವ ಯಾವ ಮಾಡಿಲ್ಲೇವ ನಮ್ಮ ಅಂತಂದಾಗ. ಇವೆಲ್ಲಿಂದಾಗ ಜೋಡದವ ಬೀಗ್ರು ನಮಗೆ ಇಂತಾವ.
ಯವ್ವ, ತೋಳಿಲ್ದಂತ ಜಂಪರ್ ಹಾಕೊಂಬಂದಾಳ, ಹಾಫ್ ಸ್ಲೀವ್. ಯವ್ವ ಹೋಗೋ ಯವ್ವ, ಅತ್ಯಾರ ಯಾರು ಇಂತ ಹಾಕೊಂಡಿದ್ನ ಯಾವತ್ತೂ ನೋಡಿಲ್ಲವ ಯವ್ವ.
ಹ್ಞೂಲೇ, ನಾ ಏನ್ ಹೇಳಾತ ನಿನಗ? ಹಾಪ ಸ್ಲೀವ್ ತೋಳ ಇಲ್ಲ ಜಂಪರಿಗೆ ಬಗಲ್ ಕಾಣಿಸ್ಕೊಂತ ಹಂಗ ಬಂದಾಳ. ಯವ್ವಾ, ಬಾಳ್ ಮಾಡರ್ನ್ ಇರ್ಬೇಕು ಬಿಡಂಗಾರಕಿ. ಹ್ಞೂ, ಅದೇನ ಅಂತಾರಲೇ, ಪ್ಯಾಷನ್ಸ್ ಪ್ಯಾಷನ್ಸ್ ಮಾಡ್ತಾಳಕಿ. ಅಂದ್ರ ಶಾರಕ್ಕ ಮುಗಿದ್ ಹೋತ್ ಬಿಡ ನಿನ್ನ ಮಗನ ಗತಿ. ಹಿಂಗಾಗಿ ನನ್ನ ಮಗನ ಸೈಡ್ ಬಿಟ್ಟಿಲ್ಲ ನಾನು. ಮೊಬೈಲ್ ಮೊಬೈಲ್ ಅಂತ ತಿಂಗಳ ಗಟ್ಲೆ ಆಕಿ ಅಣ್ಣ ನೀರು ಬಿಟ್ರು ತವ್ರ ಮನೆಗೆ ಗಟ್ಟಿದಿ ಹೊರತಾಗಿ ಮೊಬೈಲ್ ಕೊಡಿಸ್ಲಿಲ್ಲ ನಾವು. ಅಲ್ಲ, ಅಲ್ಲಿಂದ ತಗೊಂಡ ಬಂದಲ್ಲ ಮೊಬೈಲ್, ಆಕೆ ಹಂಗ ಬಂದಾಳ. ಆದ್ರೆ ನಮ್ಮ ಏನ್ ರೊಕ್ಕ ಖರ್ಚಾಗಿಲ್ಲಲ್ಲ, ಹೋದ್ರ ಹೋಗಲ್ಲ ಅವ್ರ ಅಪ್ಪನ ರೊಕ್ಕ, ನಾವೇನ್ ಮಾಡಕ್ ಹೋಗೋಣ?
ಯವ್ವ, ಹೋಗಲ್ಲಕ್ ಬಿಡತ್ತ, ಏನ್ರ ಯಾಕೆ ಮಾಡ್ಕೊಲ್ಲ? ಈಗಿನ ಕಾಲದ್ದು ಅಲ್ಲ, ಏನೇನೋ ಮಾಡ್ಕೋತಾವ ಮಾಡುವಲ್ಲ. ಅವ್ರ ಬಗ್ಗೆ ನಾವ್ ಯಾಕೆ ತಲೆ ಕೆಡ್ಸ್ಕೋಬೇಕು?
ಹ್ಮ್ ಹಾ ಹಾ ಅಟ್ಟ ಸೈ. ಮತ್ರಲಿ ನಾಷ್ಟ ಅದು ಮಾಡ್ರಿ ಏನಿಲ್ಲ?
ಹ್ಮ್, ಅವಲಕ್ಕಿ ಮಾಡಿದ್ನಿ ಇವ. ಓ, ಅವಲಕ್ಕಿ ಮಾಡಿ ನಂಗೆ ಭಾಳ ತಿನ್ನಕ್ ಆಗುದಿಲ್ಲ ಇವ, ಎಸಿಡಿಟಿ. ಹಿಂಗಾಗಿ ಒಂದ್ ಎಡ ತಿಂದೆ.
ನೀ ಏನ್ ಮಾಡಿಲ್ಲ ಗೌರಿ? ಇವ ನಾನು ಏನ್ ಮಾಡಿಲ್ಲ ಬಿಡ, ನಾನು ಉಪ್ಪಿಟ್ಟು ಮಾಡಿದ್ದೆ, ಒಂದಿಟ ಉಪ್ಪಿಟ್ಟು ತಿಂದನ್. ಹ್ಮ್ ಮತ್ತೆ ವಾರೆ ಆಗಿತ್ತನವ ಎಲ್ಲ ಹಂಗಾರ?
ಏನ್ ಹಾರೆ ಬಿಡ ಇವ, ಹಾರೆ ಚೆನ್ನಮಾಟ ಮಾಡಿದ್ರು ಮುಗಿದಿಲ್ಲ.
ನನ್ನ ಬೀಗತಿ ಬಂದಾಳ ಅಂತೇಳಿ ನನ್ನ ಗಂಡ ಓಡಾಡಿ ಎರಡು ಕೆಜಿ ಕೋಳಿ ತುಂಬದಾನ. ಅಲ್ಲ, ರಾತ್ರಿ ಒಂದ ಊಟಕ್ಕೆ ಎರಡು ಕೆಜಿ ಕೋಳಿ ಸಾರನ್ನ ಹಸನ್ ಕಟ್ಟ. ಮುಂಜಾನೆ ಎದ್ದು ಏನಾರ ಐತನಂತ ಡಬ್ರಿ ನೋಡ್ತಾನೆ, ಏನಿಲ್ಲ, ಖಾಲಿ ಡಬ್ರಿ.
ಅಲ್ಲ ಯವ್ವ, ಎರಡು ಕೋ ಕೆ ಜಿ ಕೋಳಿ ಸಾರು ರಾತ್ರಿ ಒಂದಾಗ ಅಜ್ಜಿಗೆ ಹಸನ್ ಕಟ್ ಮಾಡ್ರಿ, ಅದೆಷ್ಟು ತಿಂದ್ರಿ ಇವ?
ಅರ್ಧ ಕೆಜಿ ಇಷ್ಟು ಬರೇ ಬೀಗತಿನ ತಿಂದಾಳ ಒಬ್ಬೇಕೆ, ಗೊತ್ತೈತೆ ನಿನಗ? ಅಯ್ಯ ಅಯ್ಯ, ಚಲೋ ಆತು ಬಿಡುವ ಹಂಗಾರ. ಅಯ್ಯ, ನನ್ ಗಂಡ ಐತ್ರ ಪಡ್ಕೋಸಿ. ಅಯ್ಯ, ಲೆಗ್ ಪೀಸ್ ಹಾಕ್ರಿ. ಏ, ನಿಮ್ಮ ಅವ್ಗ ನೀಡುವ. ಅಯ್ಯ, ಪಲ್ಯ ಹಚ್ಕೋರಿ. ಅಯ್ಯ, ಅದನ್ ತಗೋರಿ ಇದನ್ ತಗೋರಿ ಅಂತೇಳಿ ಬರೇ ಆಕಿಗೆ ನೀಡುದ ನೀಡುದ ಮಾಡಿ ಮಾಡಿ ತಿಂದು ತಿಂದು ರಾತ್ರಿ ಎಲ್ಲ ಯಾಕ ನಿದ್ದೆ ಹತ್ತಿಲ್ಲ ಅಂತ ಅನ್ನಕತ್ತಿದ್ಲು. ಮಗಳ ಮುಂದೆ ಹೇಳಾತಿದ್ಲು. ನಾನು ಏನೈತನ ಬಿಡ ತಗೊಂಡ್ ತಲೆ ಕೆಡ್ಸೋಕ್ ಹೋಗಿಲ್ಲ.
ಯಾಕೆ ನಿದ್ದೆ ಮಾಡಿಲ್ಲ ಅಂತ? ಉಂಡಿದ್ದೇನ್ರ ಹೊಟ್ಟೆ ವಜ್ಜೆ ಆಗಿರ್ಬೇಕು.
ಅದೇನೈತೆ ಅನ್ನೋ ಗೊತ್ತಿಲ್ಲ, ಒಟ್ಟು ನನ್ನ ಮುಂದೆ ಏನು ಹೇಳಿಲ್ಲ. ಶರಕ, ಆದ್ರೂ ಹುಷಾರ್ ನೀನು, ಹೋಗು ಮಠ ಆಟ. ಯಾಕಲೆ, ನಾ ಯಾಕೆ ಹುಷಾರಾಗಿರ್ಲಿ? ಅಯ್ಯೋ, ಹಿಂಗೆ ಇದ್ರ ಅವ್ರ ಬಂದಾಳ ಮತ್ ಮಗಳ ಕಿವಿಯಾಗ ಏನಾರ ತುಂಬಿ ಗಿಂಬಿ ಆಳ ನೋಡು. ಚಂತೆ ನೋಡ್ಬೇಡ ನಿಮ್ಮ ಅತ್ತಿನ, ಬಾಳೆ ಎಡ್ಸೋಕಿನ ಕೆದಾಳಕಿ, ಕೆಲಸ ಮಾಡ್ಸೋಕಿ ಕೈಲಿಂದ ಬರೇ ತಿಂತಿಂದ ಅಡ್ಡಾಡ್ತಾಳೆ, ಹಂಗ ಹಿಂಗ ಅಂದ್ಗಿಂದ ಅಳೆಯವ. ಮತ್ ನಾವ್ ಯಾವಾಗ ರೊಟ್ಟೆಡ್ ಬಂತ್ ಬಂದ್ ಹೋಕ್ಕೇವಿ. ಅಯ್ಯೋ, ಅವ್ರಿಗೆ ಬರಕ್ ಹೋಗ್ಬೇಡನ್ನ ಹಂಗ ಹಿಂಗ ಅಂತ ಏನ್ರ ಮತ್ ಕಿವ್ಯಾಗ ತುಂಬಾ ನೋಡೇವ. ಆಕಿನ ಹಂಗ ಅಲ್ಲಕಿನ ಜಾಡ್ಸಿ ಬಿಟ್ಟನಕಿನ. ಅಲ್ಲ, ನಮ್ಮಂತಾನ ಸುದ್ದಿ ಮಾತಾಡಕ್ ಆಕಿ ಅದಕ್ಕ ನಾವೇನ್ ಆಕಿದ್ ಮಾತಾಡ್ತೇವೇನ? ನನ್ ಮನಿಗ್ ಗೆಳತಿಯರ್ ಬರುವರು ಹೋಗಾರು. ಅಲ್ಲ, ಮೂರ್ ಮಂದಿ ಸ್ವಸ್ಥರದಾರ, ನಾ ಯಾಕೆ ಹೊರೆ ಮಾಡ್ಲೆ?
ಹ್ಮ್, ಒಂದ್ ರೀತಿಯಿಂದ ಮತ್ತ ಅದು ಕರೆ. ನಾನು ಅಯ್ಯ, ರಾಜ ಬರಾಕತ್ತ, ದವಾಖಾನಿಗೆ ಹೋತ ಏನಿಲ್ಲ?
ಹ್ಮ್, ಯಾಕ ದವಾಖಾನಿಗೆ ಹೋಗಕ್ ಏನಾಗಿತ್ತು ಆಕಿಗೆ?
ಅಯ್ಯೋ, ಯಾಕ ವಾಂತಿ, ತಲೆನೋವು, ಮತ್ತೆ ತಲೆ ಚಕ್ರ ಏನೇನು ಹೇಳಿದ್ಲು, ಹನ್ನೆರಡು ಇಪ್ಪತ್ತು ರೋಗನ. ದವಾಖಾನಿಗೆ ಹೋಗು ಅಂದಿದ್ದೆ, ಹೋಗಿ ಬಂದ್ಲೇನಿಲ್ಲ?
ಏನು ಶರಂದ ಅಕ್ಕವರ ಮನೆಯಲ್ಲಿ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದೀರಾ? ಎಲ್ಲ ಕಾಮ್ಗೆ ಹೋಗ ಯಾಕೆ?
ಹ್ಞೂ ಲೇ, ಕುಂತೇವಿ ಎಲ್ಲಾರು. ಅಲ್ಲ, ನೀ ಈ ಕಡೆ ಹೋಗಿದ್ದಿ?
ನಮ್ದು ಗಂಡಾಗೆ ಅದಾರಲ್ವಾ, ಅವ್ರದಕ್ಕೆ ತಂಗಿ ಮಗಳಿಗೆ ಬಂದಿದ್ದು. ಅವ್ರದಕ್ಕೆ ಬಸ್ಗೆ ಹತ್ತಿಸಿ ಬಿಟ್ಟು ವಾಪಸ್ಗೆ ಆಯೇಗ.
ಅದ್ ಹೋಗ್ಲಿ ಬಿಡು. ಅಲ್ಲಲೇ, ನಿನಗೆ ಏನೇನ ತಲೆ ತಿರುಗುದು, ಚಕ್ರ ಬರುದು, ಏನೇನ್ ಆಗಾಕತ್ತಿತ್ತಲ್ಲ, ದವಾಖಾನೆಗೆ ಹೋಗಿ ಬಂದೇನಿಲ್ಲ?
ಏನು ರಾಜಿ, ಸಿಹಿ ಸುದ್ದಿ ಅದು ಕೊಟ್ಟಿಗಿಟ್ಟಿನ ಮತ್ತ? ಏ, ನೀವ್ ಅಂದಂಗೆ ಏನು ಇಲ್ಲ ಬಿಡಿ ಗೌರಿದು ಅಕ್ಕ. ಓಹೋಹೋ, ಏನ್ ಹೇಳಕ್ ಹೋಗ್ಬೇಡ ತಗೋ, ನಮ್ಗೆಲ್ಲ ಗೊತ್ತಾಗೈತಿ. ಏನಂದಾರ ಡಾಕ್ಟರ್? ಅವ್ರದಕ್ಕೆ कुछ नहीं ಬೋಲಾ ಗಿರ್ಜಂದು ಅಕ್ಕ, ತುಮಾರ ಪಾಸ್ ಮೇರೆ ಕೋ ಜೂಟ್ಗೆ ಬೋಲ್ತೆ ಹೈ ಕ್ಯಾ? ಏನಂತೇನು ನಮಗಂತೂ ಒಂದು ತಿಳಿದಿಲ್ಲ. ಪೂರ ಹಿಂದಿಯರ ಮಾತಾಡು ಒಂದು, ಪೂರ ಕನ್ನಡರ ಮಾತಾಡು ಒಂದು. ನಾ ಎಷ್ಟ್ ಸತ ಹೇಳಲಿ ನಿನಗೆ? ಗೌರಿದು ಅಕ್ಕ, ಏನ್ ಗೊತ್ತಾ, ನಮ್ದಕ್ಕೆ ದವಾಖಾನೆಗೆ ಹೋಗಿತ್ತು ಗಂಡ ಮತ್ತು ನಾನು. ಆದ್ರೆ ಡಾಕ್ಟರ್ಗೆ ಇದ್ರಕ್ಕಿಲ್ಲ, ಬರೀ ನರ್ಸ್ಗೆ ತಲೆನೋವಿಗೆ ಗುಳಿಗೆ ಆಮೇಲೆ ವಾಮಿಟ್ಗೆ ಗುಳಿಗೆ ಕೊಟ್ಟು ಕಳಿಸಿದ್ದಾರೆ ಗೊತ್ತಾ?
ಹಾ, ಗೊತ್ತಾತ್ ಬಿಡುವ. ತಲೆನೋವಿನ ಗುಳಿಗಿ, ಆಮ್ಯಾಗ ಏನದ ಟ್ಯಾ ವಾಂತಿ ಗುಳಿಗಿ ತಗೊಳಕ್ ಹೋಗ್ಬೇಡ್ಲೆ. ಅಲ್ಲಲ್ಲಿ, ಅಲ್ಲ ನೋಡ, ಮತ್ತೆ ಹೊಟ್ಟಿಲೇದು ಅದೀನ.
ಪರಂದು ಅಕ್ಕ ಅವ್ರೆ, ಏನ್ ಹೇಳ್ತಿದ್ದೀರಾ ನೀವು? ಹಾಗೇನಿಲ್ಲ. ನಮ್ದಕ್ಕೆ ಮ್, ನಮ್ದಕ್ಕೆ ನಾವು ಆ, ಎರಡು ವರ್ಷಗೆ ಪ್ಲಾನಿಂಗೇ ಮಾಡಿದೀವಿ.
ಏನಿನ ಪ್ಲಾನಿಂಗ್ ಮನಿ ಕಲ್ಲ ಹಾಕ ಮಾಡ್ಕೋ. ಕೈಲಿ ಚಂತಿಗೆ ಎರಡು ಮಕ್ಕಳ ಹಡಿ. ಹಾಡೋದ್ರಿಂದ ಮುಂದೆ ಬೇಕಂದ್ರೆ ಪ್ಲಾನಿಂಗ್ ಮಾಡ್ಕೋ. ಪ್ಲಾನಿಂಗ್ ಪ್ಲಾನಿಂಗ್ ಅನ್ಕೊಂತ ಎಷ್ಟೋ ಮಂದಿ ಮಕ್ಳು ಇಲ್ದಂಗ ಹಂಗ ಅದಾರ, ಗೊತ್ತೈತೆ ನಿನಗೆ? ಹ್ಞೂ ನಲೇ, ಕರೆ ಹೇಳ, ಏನಂದ್ರ ಡಾಕ್ಟರ್?
ಕರೆಗೂ ಹೇಳ್ತಿದ್ದೀನಿ ಪರಂದು ಅಕ್ಕ ಅವ್ರೆ, ನಮ್ದಕ್ಕೆ ಈಗ ಒಂದ್ ತಿಂಗಳಿಗೆ ಆಯ್ತು, ಡೇಟ್ಗೆ ಬಂದಿಲ್ಲ. ಅದಕ್ಕೆ ಅವರು ಹದಿನೈದು ದಿನ ಬಿಟ್ಕೊಟ್ಟು ಬನ್ನಿ ಅಂತ ಹೇಳಿದ್ದಾರೆ. ತಂಡಿ ದಿನ ಫುಲ್ ಚಾನ್ಸ್ ಹೊಡೆದ್ರೆ ಮತ್ತ ಪಾರ್ಟಿ ಕೊಡ್ಬೇಕ್ಲೆ ಮತ್ ನಮಗ ರಾಜಿ. ಆದ್ರೆ ನಮ್ದು ಗಂಡಾಗೆ ಅಂತಿದೆ, ಈಗ ಏನು ಬೇಡ, ಇನ್ನೂ ಒಂದೆರಡು ವರ್ಷಗೆ ಪ್ಲಾನಿಂಗ್ ಮಾಡೋಣ, ಮುಂದೆ ಬೇಕಾದ್ರೆ ಮಕ್ಕಳ ಮಾಡ್ಕೊಳ್ಳೋಣ ಅಂತಿದ್ದಾರೆ.
ಏನು ಬೇಡ, ಎರಡು ಮಕ್ಕಳ ಹಡಿ. ನಿನ್ನ ಗಂಡ ಹೇಳಂಗ್ ಚಂತಿಗೆ ಒಂದ್ ಎರಡು ಮಕ್ಕಳಾದ್ಮೇಲೆ ಬೇಕಂದ್ರೆ ಮುಂದೆ ಪ್ಲಾನಿಂಗ್ ಮಾಡ್ಕೋರಿ, ಆಪರೇಷನ್ ಮಾಡ್ಕೋರಿ. ಮಾಡೋ ಕೈಲಿ ದೇವ್ರ ಕೊಟ್ಟಾನ, ಮಾಡ್ಕೊಂಡ್ಬಿಡ್ರಿ ಮಕ್ಕಳನ್ನ.
ನನಗೂ ಹಂಗೆ ಅನಿಸ್ತಿದೆ ಶಾರಂದು ಅಕ್ಕ. ಆದ್ರೆ ಮನೆಯಲ್ಲಿ ಸ್ವಲ್ಪ ಸಮಸ್ಯೆಗೆ ಇದೆಯಲ್ಲ, ಹಿಂಗಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹಾಳಾದಕ್ಕೆ ಇವ್ರು ಹಾಳಾದಕ್ಕೆ. ಅಲ್ಲ, ಈ ಮನಿ ಸಮಸ್ಯೆ ತಂದು ಇಂಥದಕ್ಕೆಲ್ಲ ಹಾಕ್ತಾರನ? ಮನಿ ಸಮಸ್ಯೆ ಯಾರ ಮನೆಗೆ ಇರೋದಿಲ್ಲ, ಎಲ್ಲಾರ ಮನೆಗೂ ಸಮಸ್ಯೆ ಇದ್ದೇ ಇರ್ತಾವ.